Hi Snehith, ತುಂಬ ಕ್ಯೂಟ್ ಆಗಿದ್ದೀರಾ ಆ್ಯಕ್ಚುಲಿ.
Yes ma'am, thank you.
ನನ್ನ ಹೆಸರು ವಿದ್ಯಾಶ್ರೀ ಅಂತ.
Yes Vidya ma'am.
ನನ್ನ ಪ್ರಶ್ನೆ, ಆ, ಗೌರಿ ಸರ್ ಎರಡು ವಾರಗಳ ಕಾಲ ಬಿಗ್ ಬಾಸ್ನಲ್ಲಿದ್ದರು.
ಹ್ಮ್
ನಾವು ಪರ್ಸ್ನಲ್ ಆಗಿ ಎಲ್ಲರೂ ನೋಡಿರೋ ಹಾಗೆ is a very sensible, very knowledgeable person.
hmm ಹ್ಮ್
ಮತ್ತು ಪತ್ರಕರ್ತರು ಇದರಿಂದ ಅವರು ಅಲ್ಲಿ ಇದ್ದರು, ಮತ್ತು ವೆರಿ ಸಾಫ್ಟ್ ಪರ್ಸನ್.
ಹ್ಮ್
ಎರಡು ವಾರ ನಿಮಗೆ ಹೇಗಿತ್ತು ಅವ್ರ ಜೊತೆ ಅನುಭವ ಅಂತ?
ನನಗೆ ಫಸ್ಟ್ ಟೈಮ್ ಗೌರಿ ಸರ್ ಬಂದಾಗ ನಾನು ಅವ್ರು ನೋಡಿದ್ದೆ, ಅಫ್ಕೋರ್ಸ್ ಟಿ ವಿಲಿ ನೋಡಿದ್ದೆ. ಆ್ಯಂಡ್ ನಾನು ಅವ್ರ ಯೂಟ್ಯೂಬ್ ಚಾನಲ್ಲು ಫಾಲೋ ಮಾಡ್ತಾ ಇದ್ದೆ.
ಓಕೆ.
ಸೊ ಅವ್ರ ಇಂಟರ್ವ್ಯೂಸ್ ಎಲ್ಲ ನೋಡಿದ್ದೆ. ಆ್ಯಂಡ್ ನನಗೆ ಸ್ಟಾರ್ಟಿಂಗ್ ಅವರು I think sixth seventh contestant ಆಗಿ ಬಂದರು. ಆ್ಯಂಡ್ ನಾನು ಅವಾಗ ಟೂರ್ ಗೈಡ್ ರೋಲನ್ನು ಪ್ಲೇ ಮಾಡ್ತಾ ಇದ್ದೆ, ಎಲ್ಲರಿಗೂ ಮನೆ ತೋರ್ಸೋದೆಲ್ಲ ಮಾಡ್ತಾ ಇದ್ದೆ. ಆ್ಯಂಡ್ ಅವ್ರಿಗೂ ಮನೆ ತೋರಿಸ್ದೆ. ಆ್ಯಂಡ್ ನಾವು ಬ್ಯಾಲ್ಕನಿಲಿ ಹೋಗಿ ಕೂತ್ಕೊಂಡ್ವಿ, ಮಾತಾಡಿದ್ವಿ. ನನಗೆ ಹೊರಗಡೆ ಏನು ನಾನು ನಾನು ಲಿಟ್ರೇಚರ್ ಬಗ್ಗೆ ಮಾತಾಡ್ತೀನೋ, ಬುಕ್ಸ್ ಬಗ್ಗೆ, ಫಿಲಮ್ಸ್ ಬಗ್ಗೆ ಮಾತಾಡ್ತೀನೋ, ಅದು ಅವ್ರ ಜೊತೆ ಮಾತಾಡೋಕ್ಕೆ ನಂಗೊಂದು ಕಾಮನ್ ಗ್ರೌಂಡ್ ಸಿಕ್ತು. ನೀ ಈಗ ಮ್ಯಾಮ್ ಹೇಳಿದ್ರಲ್ಲ ಒಂದು ಕಂಫರ್ಟ್ ಝೋನ್ ಹುಡ್ಕೊಂಡ್ರಿ ಅಂತ, ಗೌರಿ ಸರ್ ಜೊತೆನೂ ಒಂದು ಕಂಫರ್ಟ್ ಝೋನ್ ಇತ್ತು. ಆ್ಯಂಡ್ ನಂಗೆಲ್ಲೋ ಅನಿಸ್ತಾ ಇತ್ತು ದ್ಯಾಟ್ ಗೌರಿ ಸರ್ಗೆ ಮನೇಲಿ ಆಗೋ ಅಂದರೆ ಒಂದಷ್ಟು ಸನ್ನಿವೇಶಗಳು, ಸಿಚುವೇಶನ್ಸು ಅವ್ರಿಗೆಲ್ಲೋ ಡಿಸ್ಟರ್ಬ್ ಆಗ್ತಾ ಇದೆ ಅಂತ ಅನಿಸ್ತಾ ಇತ್ತು. Because ಯಾವುದೋ ಜಗಳ ಇನ್ನೇನೋ. ಆಮೇಲೆ ಈಗ ನಾನು ಹೇಳಿದ್ನಲ್ಲ, ನಾವು ಅಲ್ಲಿದ್ರೆ ಒಂದಷ್ಟು ರೂಲ್ಸಿಗೆ ನಾವು ಅಬೈಡ್ ಮಾಡಬೇಕು, ಅದು ಅವ್ರಿಗೆಲ್ಲೋ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ಅನಿಸ್ತು. ಆಮೇಲೆ ಒಂದು ಇನ್ಸಿಡೆಂಟ್ ಯಾವಾಗ ಅಂದ್ರೆ ನಾನು ಅವಾಗ ಕ್ಯಾಪ್ಟನ್ ಆಗಿದ್ದೆ, ಉಸ್ತುವಾರಿ ಆಗಿದ್ದೆ. ವಿನಯ್ ಮತ್ತೆ ಕಾರ್ತಿಕ್ ಇಬ್ರು ಒಂದು ಟಾಸ್ಕಲ್ಲಿ ನಿಂತಿರ್ತಾರೆ, ಸಂಗೀತ ನೀರ್ ಎರ್ಚ್ತಾ ಇರ್ತಾರೆ. ಅಂಡ್ ಆ ಗೇಮ್ ಸ್ವಲ್ಪ ಅಗ್ರೆಸಿವ್ ಆಯ್ತು. ಅಂದ್ರೆ ಈಗ ಆಡ್ದಷ್ಟು ಅಗ್ರೆಸಿವ್ ಅಲ್ಲ, ಬಟ್ ಅವಾಗಿನ ರೇಂಜಿಗೆ ಆ ಅಗ್ರೆಸಿವ್ ಅದು. ಅಂಡ್ ಆ ಗೇಮನ್ನು ನಾನು ನಿಲ್ಲಿಸ್ದೆ ಅವಾಗ, ಸಾಕು ಇಷ್ಟೊಂದು. ಅವ್ರ ಕಣ್ರೆಪ್ಪೆ ಹಿಂಗೆ ಫ್ಲಿಪ್ ಆಗೋಯ್ತು, ವಿನಯ್ ಅವ್ರ ಕಣ್ರೆಪ್ಪೆ ಸಂಗೀತ ನೀರ್ ಹರ್ಚಿದ್ ರೇಂಜಿಗೆ. ಅವಾಗ ಅವರು ತುಂಬಾ ಡಿಸ್ಟರ್ಬ್ ಆಗ್ಬಿಟ್ರು ಗೌರಿ ಸರ್. ಓ ಸ್ನೇಹಿತ್, ನಾವಿಲ್ಲಿ ಯಾಕೆ ಇಷ್ಟೊಂದು ಇದು ಮಾಡ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ ಅಂತ. ನನ್ಗೆ ಅವಾಗ ಅನ್ಸ್ತು that Gauri sir ಇಲ್ಲಿ ತುಂಬಾ ಅಂದ್ರೆ ಔಟ್ ಆಫ್ ಪ್ಲೇಸ್ ಫೀಲ್ ಮಾಡ್ತಾ ಇದಾರೆ, ದಿನ ದಿನ ಸ್ವಲ್ಪ ಬೇಜಾರಾಗ್ತಾ ಇದಾರೆ, ಅಂದ್ರೆ ಅವ್ರು ನನ್ಗೆ ಇಲ್ಲಿ ಯಾಕಿದೀನಿ ಅನ್ಸ್ತಾ ಇದೆ. ಅಂಡ್ ಅವ್ರು ಹೋದ್ಮೇಲೆ ನನ್ಗೆ ಅದೇ ಮೇಜರ್ ಬೇಜಾರಾಗಿದ್ದು ದ್ಯಾಟ್ ಈ ಎಲ್ಲ ಹೇಳ್ತಾರೆ ನೋಡಿ, ನನ್ತನ ಉಳ್ಸ್ಕೋತೀನಿ, ನಾನು ನಾನಾಗಿರ್ತೀನಿ ಅಂತ. ಗೌರಿ ಸರ್ ಅವ್ರ ತನ ಉಳ್ಸ್ಕೊಂಡಿದ್ರು, ಅವ್ರಾಗೆ ಇದ್ರು, ಅವ್ರೇನು ಚೇಂಜ್ ಆಗ್ಲಿಲ್ಲ ಮನೆಗೆ ಬಂದ್ಮೇಲೆ. ನಾವೆಲ್ಲ ಚೇಂಜ್ ಆಗಿದ್ದೀವಿ, ನಮ್ಮ ಒಳಗಡೆಯಿಂದ ಒಬ್ಬ ಕೆಟ್ಟ ಮನುಷ್ಯ ಬಂದಿದ್ದಾನೆ, ಒಳ್ಳೆ ಮನುಷ್ಯ ಬಂದಿದ್ದಾನೆ, ಇನ್ನೇನೋ ಬಂದಿದೆ. ಬಟ್ ಅವ್ರ ತನ ಅವ್ರು ಉಳ್ಸ್ಕೊಂಡು ಈ ಮನೇಲಿ ಇರಕ್ ಆಗ್ಲಿಲ್ಲಲ್ಲ, ನಮ್ ತನ ನಾವು ಉಳ್ಸ್ಕೊಬೇಕಾ ಏನು ಅಂತ ಅಂದ್ರೆ ಅದೊಂಥರ ಎಕ್ಸಿಸ್ಟೆನ್ಷಿಯಲ್ ಕ್ರೈಸಿಸ್ ನಮ್ಗೆ. ನನ್ಗೆ ನಮ್ಗೆ ಅಲ್ಲ, ಬೇರೆ ಯಾರಿಗೂ ಅಷ್ಟು ಮ್ಯಾಟ್ರ್ ಆಗ್ಲಿಲ್ಲ. ಬಟ್ ನಾನು ಆ ವಾರ ತುಂಬಾ ಯೋಚನೆ ಮಾಡಿದೆ, ಅಂದ್ರೆ ಇದು ಇಷ್ಟು ಒಳ್ಳೆಯವ್ರಿಗೆ ಜಾಗ ಅಲ್ಲೇನೋ, ಮೇ ಬಿ ಈ ಗೇಮ್ ಆಟ ಆಡಕ್ಕೆ, ಈ bigg boss ಗೇಮ್ ಅಂತಾರೆ Sudeep sir, Bigg Boss game ಗೆಲ್ಬೇಕು, ಆಟ ಆಡ್ಬೇಕು ಅಂದ್ರೆ ಬೇರೆ ಏನೋ ಸ್ಕಿಲ್ ಇರ್ಬೇಕು ಅಂತ ನನ್ಗೆ ಒಂದಷ್ಟು ರಿಯಲೈಸೇಷನ್ಸ್ ಆಯಿತು. ಆ್ಯಂಡ್ ಅದು I hope I have answered your question.
Yes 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 definitely. And one more question. ನೀವು ತುಂಬ ಮೆಂಟಲಿ ಪ್ರೆಷರ್ ಇರುತ್ತೆ, ನೀವು ಮೆಂಟಲಿ ಪ್ರೆಷರ್ ತಗೊಂಡಿಲ್ಲ ಅಂದರೂ bigg boss ನಿಮಗೆ ಪ್ರೆಷರ್ ಹಾಕ್ತಾರೆ.
ಹಾಕ್ತಾರೆ ಹಾಕ್ತಾರೆ.
ಫಾರ್ ಎಕ್ಸಾಂಪಲ್ ನೀವೇ ಹೇಳಿದ್ರಿ ಕುತಂತ್ರಿ, ನಿಮ್ಮ ಮನಸ್ಸಲ್ಲಿ ಇಲ್ಲದೇ ಇದ್ರೂ ನೀವು ಆನ್ಸರ್ ಮಾಡಲೇಬೇಕು, ಆಗ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗುತ್ತೆ.
ಹ್ಮ್
ಅದು ಒಂದು ಮೆಂಟಲಿ ನೀವು ಅದನ್ನು ಹ್ಯಾಂಡಲ್ ಮಾಡಬೇಕು.
ಹ್ಮ್
ಅಟ್ the same time ನೀವು ಫಿಸಿಕಲಿ ಕೂಡ ನೀವು ಹ್ಯಾಂಡ್ ಅಂದರೆ ನಿಮಗೆ ಸರಿಯಾಗಿ ಊಟ ಇರೋಲ್ಲ, ಮತ್ತು ನಿಮಗೆ ಟಾಸ್ಕ್ಗಳಿರುತ್ತೆ, ನಿದ್ದೆ ಇರಲ್ಲ, ನಿಮಗೆ ಯಾವ ಟೈಮಲ್ಲಿ ಎದ್ದೇಳ್ತೀನಿ ಅಂತ ನಿಮಗೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್ ನಿದ್ದೆ ಇರಲ್ಲ, ಹ್ಮ್ ಹ್ಮ್
ನನ್ನ ಪ್ರಶ್ನೆ, ನಿಜವಾಗ್ಲೂ ಅದು ಹೆಂಗೆ ಎಲ್ಲರೂ ಹೆಂಗೆ ಅಷ್ಟು ಹ್ಯಾಂಡಲ್ ಮಾಡ್ತೀರಾ ಅಂತ ನಾವು ಟಿ ವಿಯಲ್ಲಿ ನಿಮ್ಮನ್ನ ನೋಡುವಾಗ ಅನಿಸುತ್ತೆ ನಮಗೆ, ಇಷ್ಟೆಲ್ಲ ಹೆಂಗೆ ಹ್ಯಾಂಡಲ್ ಮಾಡೋಕ್ಕಾಗತ್ತೆ ಅಂತ.
ಹ್ಮ್ ಹ್ಮ್
ಸೊ ಹೇಗೆ ಮಾಡ್ತೀರಾ ಅಂತ?
ಹ್ಮ್ ಮ್ಯಾಮ್, ಒಂದು ನನ್ಗೆ ಸ್ಟಾರ್ಟಿಂಗಲ್ಲಿ ಮೋಟಿವೇಶನ್ ಏನಿತ್ತು ಅಂದರೆ, ನಾನು ನನಗೋಸ್ಕರ ಬಿಗ್ ಬಾಸ್ಗೆ ಹೋಗಿರ್ಲಿಲ್ಲ. ಇದು ಮತ್ತೆ ಒಂದಷ್ಟು ವಿಷಯ ಬಂದಿದೆ, ಸ್ನೇಹಿತ ಅವನಿಗೋಸ್ಕರ ಆಡ್ತಾ ಇರಲಿಲ್ಲ. ನನಗೆ ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಆಸೆನೇ ಇರಲಿಲ್ಲ. ನಮ್ಮ ಅಮ್ಮನ ಆಸೆ, ನಮ್ಮಮ್ಮನ ಕನ್ಸದು. ಅವರೊಂದು ಹತ್ತು ಸೀಸನಿಂದ ಬಿಗ್ ಬಾಸನ್ನ ತುಂಬಾ ಚೆನ್ನಾಗಿ ರಿಲಿಜಿಯಸ್ಲಿ ಫಾಲೋ ಮಾಡಿದ್ದಾರೆ. ಆ್ಯಂಡ್ ಈ ಸೀಸನು bigg boss ಬರುತ್ತೆ ಬರುತ್ತೆ ಅಂತ ಅವರು ಒಂಥರ ಸಿರಿಲಿದ್ರು. ಆ್ಯಂಡ್ ಯಾವಾಗ ನನ್ನ ಕಾಲ್ ಬಂತೋ, ನನ್ ನಾನು ಮೂರೇ ಸೆಕೆಂಡು ತೊಗೊಂಡಿದ್ದು ಡಿಸೈಡ್ ಮಾಡೋಕ್ಕೆ. bigg boss ಮಾಡ್ತೀರಾ, ನೀವು ರೆಡಿ ಇದ್ದೀರಾ ಮನೆ ಒಳಗೆ ಹೋಗೋಕ್ಕೆ ಅಂತ ಕೇಳಿದಾಗ I took one two three yes ಮಾಡ್ತೀನಿ ಅಂದಿದ್ದು. ಅವಾಗ ಫಸ್ಟ್ ಇಮೇಜ್ ಬಂದಿದ್ದು ನಮ್ಮ ಅಮ್ಮಂದು. ಸೊ ನಾನು ಮನೆಗೆ ಹೋದಾಗ ನನ್ಗೊಂದು ನನ್ನ ಫಸ್ಟ್ ಕ್ಯಾಪ್ಟನ್ಸಿನೂ ನಮ್ಮ ಅಮ್ಮಂಗೆ ಡೆಡಿಕೇಟ್ ಮಾಡಿದೆ. ನಾನು ನಮ್ಮಮ್ಮ ಖುಷಿಯಾಗಿರ್ತಾರೆ, ನನ್ನ ಪ್ರತಿದಿನ ಅವ್ರು ಲೈವ್ ಹಾಕೊಂಡೇ ನೋಡ್ತಾನೆ ಇದ್ರಂತೆ, ಅಂದ್ರೆ ಲೈಫ್ ಆಫೇ ಆಗ್ತಾ ಇರಲಿಲ್ಲಂತೆ. ಸೊ ಪ್ರತಿದಿನ ನನ್ನ ಪ್ರತಿ ಕ್ಷಣ ನಾನು ನೋಡ್ತಾ ಇದ್ದಾರೆ ಅಂತ ನಾನು ಖುಷಿಯಾಗಿದ್ದೆ. ಆ್ಯಂಡ್ ನಾನು ಅದಕ್ಕೋಸ್ಕರನೇ ಫೈಟ್ ಮಾಡ್ತಾ ಇದ್ದಿದ್ದು. ಅಂದರೆ ನಾನು ಯಾವುದೋ ಟಾಸ್ಕಲ್ಲಿ ನಾನು ನಾನು ಲಾಸ್ಟ್ ಇದರಲ್ಲಿ ಹೇಳಿದ್ದೆ, ನಾನು ರಕ್ತ ಸುರ್ಸಾಡ್ತೀನಿ ಅದಾಡ್ತೀನಿ ಅಂತ. ಅದೆಲ್ಲ ಮಾಡಿದ್ದು ನಾನು ನಮ್ಮಂಗೋಸ್ಕರ. ಆ್ಯಂಡ್ ಯಾವಾಗ ಅಂದರೆ ಅದಕ್ಕೆ ನಾನು ಎಲ್ಲ ಅಡ್ಜಸ್ಟ್ ಆದೆ. ಅಂದರೆ ನನಗೆ ಟಾಯ್ಲೆಟ್ ಶೇರ್ ಮಾಡೋಕ್ಕಾಗಲ್ಲ, ನಮ್ಮ ಮನೇಲಿ ನಾನು ಟಾಯ್ಲೆಟ್ ಯಾರ ಜೊತೆನೂ ಶೇರ್ ಮಾಡಲ್ಲ. ಆ್ಯಂಡ್ ಊಟ ಊಟದ ಪ್ರಾಬ್ಲಮ್ಮು, ಡಯಟ್ ಪ್ರಾಬ್ಲಮ್ಮು, ಇನ್ನೊಂದಷ್ಟು ಎಲ್ಲ ಯಾರ ಹತ್ರನೋ ಬೈಸ್ಕೊಬೇಕು, ಯಾರೋ ಇನ್ನೇನೋ ಅಂತಾರೆ, ಅದನ್ನೆಲ್ಲ ತೊಗೊಂಡು ಅವಮಾನ ಅಪಮಾನ ಎಲ್ಲ ತೊಗೊಂಡು ನಾನು ಯಾಕಿದ್ದೆ ಅಂದರೆ, ಅಮ್ಮ ಮನೇಲಿ ಖುಷಿಯಾಗಿದ್ದಾರೆ, ನಾನು ಟಿ ವಿಲಿ ನೋಡ್ತಾ ಇದ್ದಾರೆ ಅಂತ. ಯಾವಾಗ ನಾನು ಹೊರಗೆ ಬಂದನೋ ಅವಾಗ ನನ್ಗೆ ಗೊತ್ತಾಯ್ತು ದ್ಯಾಟ್ ಅಮ್ಮ ಅಪ್ಪ ಖುಷಿಯಾಗಿಲ್ಲ, ಅಮ್ಮ ಅಪ್ಪ ರಾತ್ರಿ ಇಡೀ ಒದ್ದಾಡ್ತಾ ಇದ್ದಾರೆ, ನಮ್ಮ ಮಗಂಗೆ ಯಾಕೆ ಹಿಂಗಾಗ್ತಾ ಇದೆ, ಯಾಕೆ ಇಷ್ಟೊಂದು ನೆಗೆಟಿವಿಟಿ ಬರ್ತಾ ಇದೆ. ಅವ್ರು ಸುಮಾರು ದಿನ ನಿದ್ದೆನೇ ಮಾಡಿಲ್ಲ. ಅಂದ್ರೆ ಅವ್ರು ಸ್ವರ್ಗೋಗಿದ್ದಾರೆ, ನಾನು ಒಳಗಡೆ ಎಷ್ಟು ಸ್ವರ್ಗೋಗಿದ್ದೀನೋ, ನಾನೇ ಸಣ್ಣ ಆಗಿದ್ನೋ, ಅವ್ರು ಹೊರಗಡೆ ಅಷ್ಟೇ ಇದಾಗೋಗಿದ್ರು. ನನ್ಗೆ ಯಾಕೊಂದು ಎರಡು ಮೂರು ದಿನ ಬೇಕಾಯ್ತು ಹೊರಗಡೆ ಬಂದು ಇಂಟ್ರ್ಯಾಕ್ಟ್ ಮಾಡೋಕ್ಕೆ, ಇಂಟರ್ವ್ಯೂಸ್ ಕೊಡೋಕ್ಕೆ. ಅಂದ್ರೆ ನನ್ಗೆಲ್ಲೋ ನಮ್ಮ ಅಪ್ಪ ಅಮ್ಮನ್ನಗೆ ಇದು ಮಾಡಿದ್ದೀನೋ, ಡಿಸಪಾಯಿಂಟ್ ಮಾಡಿದ್ದೀನೇನೋ, ಅವ್ರಿಗೆ ನನ್ನಿಂದ ಎಲ್ಲೋ ನೋವಾಗಿದೆಯೇನೋ ಅಂತ ನನ್ಗೆ ಅನ್ಸಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಆ್ಯಂಡ್ ನಾನು ಹೊರಗಡೆ ಬಂದ ತಕ್ಷಣ ಫಸ್ಟ್ ವೀಡಿಯೋ ಹಾಕಿದ್ದು ಅದೇ.
ಹೌದು, ತುಂಬ ವೈರಲ್ ಕೂಡ ಆಯಿತು ಕ್ಷಮೆ ಕೇಳಿದ ವಿಡಿಯೋ.
ಯಾ, ಆ್ಯಂಡ್ ನನ್ಗೆ ಗೊತ್ತೇ ಇಲ್ಲ, ನಾನು ನನ್ನ ಪ್ರಕಾರ ಒಂದು ಗೇಮ್ ಆಡ್ತಾ ಇದ್ದೀನಿ, ಆ ಗೇಮ್ ಗೆಲ್ಲಬೇಕು ಸೋಲ್ಬೇಕು ಇನ್ನೇನೋ, ಅದು ಒಂದು ಗೇಮಲ್ಲಿ ಒಂದು ಡಿಸಿಷನ್ ತೊಗೊಂಡಿರೋದಷ್ಟೇ. ಅದು ಅಷ್ಟು ಹೊರಗಡೆ ಬ್ಲೋ ಅಪ್ ಆಗುತ್ತೆ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ಒಂದು ಪಾಯಿಂಟ್ ಆದ್ಮೇಲೆ ಕಮೆಂಟ್ಸನ್ನು ಡಿಸೇಬಲ್ ಮಾಡಿದ್ದಾರೆ ನನ್ನ ಸೋಷಿಯಲ್ ಮೀಡಿಯಾದವರು, ಫೇಸ್ಬುಕ್ಕಲ್ಲಿ ಮಾಡೋಕ್ಕಾಗಿಲ್ಲ. ಫುಲ್ ಅಮ್ಮ ಅಕ್ಕ ಅಂತ ಎಲ್ಲ ಮಾತಾಡಿರೋದು, ಕೆಟ್ಟ ಕೆಟ್ಟದಾಗಿ ಮೆಸೇಜಸ್ ಬಂದಿರೋದು, ಲೈಫಲ್ಲಿ ಯಾವತ್ತೂ ನೋಡಿಲ್ಲ ನಾವು ಈ ಥರ ಈ ಈ ಥರ ನೆಗೆಟಿವಿಟಿ ನನ್ನ ಲೈಫಲ್ಲಿ ನೋಡಿಲ್ಲ.
ಓಕೆ,
ಆ್ಯಂಡ್ ನಾನು ಹೇಳ್ದಂಗೆ ನನ್ನ ನನ್ನ ಬಗ್ಗೆ ಮಾತಾಡಿದ್ರೆ ಬೇಜಾರಾಗಲ್ಲ, ನಮ್ಮ ಫ್ರೆಂಡ್ಸ್ ಬಗ್ಗೆ, ನಮ್ಮ ಅಪ್ಪ ಅಪ್ಪನ ಬಗ್ಗೆ ಮಾತಾಡ ಅಮ್ಮ ಅಪ್ಪನ ಬಗ್ಗೆ ಮಾತಾಡಿದ್ರೇ ಬೇಜಾರಾಗೋದು. ಆ್ಯಂಡ್ ಅದು ನನಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ನಾನು ಅಂಥದ್ದೇನು ತಪ್ಪು ಮಾಡ್ಬಿಟ್ಟಿದ್ದೀನಿ ಒಳಗಡೆ ಹೋಗಿ ದಟ್ ನೀವು ಅಮ್ಮ ಅಕ್ಕನ ಬಗ್ಗೆ ಎಲ್ಲ ಮಾತಾಡ್ತೀರಾ, ಅಪ್ಪ ಅಮ್ಮಂಗೆ ಅಷ್ಟೊಂದು ಕೆಟ್ಟ ಕೆಟ್ಟದಾಗಿ ಮಾತಾಡ್ತೀರಾ ಅಂತ. ಸೊ ನನ್ನ ಮೋಟಿವೇಶನ್ ಇದ್ದಿದ್ದು ಅದೇ ಮ್ಯಾಮ್. ಆ್ಯಂಡ್ ಅವ್ರು ಹೊರಗಡೆ ಬಂದ ತಕ್ಷಣ ಹೇಳಿದ್ದದೇ, ಮಗ ನೀನು ಹೊರಗಡೆ ಬಂದಿದ್ದು ನಮ್ಗೆ ಖುಷಿ ಆಯಿತು, ನೀನು ಒಳಗಡೆ ಇದ್ದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗಿರಲಿಲ್ಲ ಅಂತ. ಆ್ಯಂಡ್ ಅಷ್ಟೇ. ಈಗ ಆಮೇಲೆ ಹೊರಗಡೆ ಹೋದಾಗ ಈಗ ನನ್ನ ಅಲ್ಲಿಂದ ಬರತ್ತಿಗೂ ಅಷ್ಟೇ, ಜನ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ತುಂಬ ಪ್ರೀತಿ ಕೊಡ್ತಾ ಇದ್ದಾರೆ. ಈ ಒಂದಷ್ಟಿನ ಜನ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ತುಂಬ ಟಾರ್ಚರ್ ಮಾಡ್ತಾ ಇದ್ದಾರೆ, ತುಂಬ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗ ಹೊರಗಡೆ ಬಂದ್ಮೇಲೆ ಅದು ನಿಲ್ಲುತ್ತೆ, because ಒಳಗಡೆ ಇದ್ದಾಗ ಟಾರ್ಗೆಟ್ ಮಾಡೋದು, ಈಗ ನಾನೇನು ಮಾಡ್ತಾ ಇಲ್ಲ.
ಹೌದು.
ಸೊ ಅದೊಂದು ಬೇಜಾರಿದೆ ದಟ್ ಅಮ್ಮ ಅಪ್ಪಂಗೆ ಅರವತ್ನಾಲ್ಕು ದಿನಾನು ಅರವತ್ನಾಲ್ಕು ದಿನದಲ್ಲಿ ಒಂದು ಐವತ್ತು ದಿನ ಅಂತೂ ತುಂಬ ಟಾರ್ಚರ್ ಆಗಿದೆ, ಅವ್ರಿಗೆ ತುಂಬ ಸ್ಟ್ರೆಸ್ ಆಗಿದೆ, ಅವ್ರಿಗೊಂಥರ ನರ್ಕ ಅನಿಸ್ತಾ ಇತ್ತಂತೆ.
ಹ್ಞೂ
ನಮ್ಮ ಮಗ ಅಲ್ಲಿ ಒಳಗಡೆ ನರ್ಕದಲ್ಲಿದ್ದಾನೆ, ನಾವಿಲ್ಲಿ ಹೊರಗಡೆ ನರ್ಕದಲ್ಲಿದ್ದೀವಿ ಅನಿಸ್ತಾ ಇತ್ತಂತೆ. ಅದೊಂದು ಬೇಜಾರಷ್ಟೇ.
ಓಕೆ, ಅಂದರೆ ಕೆಲವೊಂದು ಕಡೆ ಈ ಟ್ರೋಲ್ಸು ಆ ಥರ ನಡೆಯುತ್ತೆ, ಅಂದರೆ ಅದನ್ನು ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಇರುತ್ತೆ.
ಆ್ಯಂಡ್ ಹ್ಮ್ ಹ್ಮ್
ನಾನು ಯಾವುದೋ ಒಂದು ವೀಡಿಯೋ ನಿಮ್ಮ ಕಮೆಂಟ್ ಓದ್ತಾ ಇದ್ದೆ, ಅಂದರೆ ಬೇರೆಯವ್ರು ಮಾಡಿರೋ ಕಮೆಂಟು, ಅಂದರೆ ನಿಮ್ಮನ್ನು ಪ್ರೀತಿಸೋರು ಒಂದಿಷ್ಟು ಜನ ಒಂದು ಸಪ್ರೇಟ್ ಇದ್ದಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ಅವೆರಡನ್ನೂ ನೋಡಿದಾಗ ಹೆಂಗೆ ಅನ್ಸುತ್ತೆ? ಇವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ, ಇವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಾನು ನಿನ್ನೆ ಲೈವ್ ಹೋಗಿದ್ದೆ ನನ್ನ Instagram, ಅವಾಗ ಈ ಟ್ರೋಲ್ ಮಾಡೋರ್ ಬಗ್ಗೆ ಹೇಳಿದೆ.
ಹೌದು. ಹ್ಞೂ
ಟ್ರೋಲ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಆ್ಯಕ್ಚುಲಿ ನಮ್ಮ ಬಗ್ಗೆ ಕೆಟ್ಟ ಇಂಟೆಂಟ್ ಇರಲ್ಲ.
ಹೌದು.
ಅವ್ರ ಎದುರುಗಡೆ ಸಿಕ್ಕಿದ್ರೆ ನಮಗೆ ಬೈಬೇಕು ಹೊಡಿಬೇಕು ಅಂತ ಏನಿದಿರಲ್ಲ. ಅವ್ರೇನೋ ಅವ್ರ ಪೇಜಲ್ಲಿ ಟ್ರ್ಯಾಕ್ಷನ್ ಸಿಗ್ಲಿ, ಆಮೇಲೆ ಇನ್ನೊಂದಷ್ಟು ಬೇರೆ ಏನೋ ಒಂದಷ್ಟು ಇದಿದೆ, ಅಂದರೆ ಎಲಿಮೆಂಟ್ಸ್ ಇರುತ್ತೆ, ಅದ್ರ ಬಗ್ಗೆ ಎಲ್ಲ ಮಾತಾಡಲ್ಲ ನಾನು. ಅವ್ರ ಪೇಜ್ಗೆ ಒಂದಷ್ಟು ಟ್ರ್ಯಾಕ್ಷನ್ ಸಿಗ್ಲಿ ಅಂತ ಅವ್ರು ಏನೋ ಮಾಡ್ತಾ ಇರ್ತಾರೆ. ಆ್ಯಂಡ್ ಅವ್ರವ್ರ ಇದ್ರಲ್ಲಿ ಅವ್ರು ಸರಿ ಇದ್ದಾರೆ, ಬಟ್ ತೀರಾ ಪರ್ಸ್ನಲ್ ಆಗಿ ಮಾಡೋದು ಅಷ್ಟು ಸರಿಯಲ್ಲ ಅನ್ಸುತ್ತೆ.
ಓಕೆ.
ಬಟ್ ಆ ಫೋನ್ ಹಿಂದ್ಗಡೆ ಒಬ್ರು ಕೂತಿರ್ತಾರಲ್ಲ, ಅವ್ರಿಗೂ ಎಲ್ಲೋ ಹ್ಯುಮ್ಯಾನಿಟಿ ಇರುತ್ತೆ.
ಹೌದು.
ಆ್ಯಂಡ್ ಅವರು ವಿಲನ್ಗಳಲ್ಲ. ನಾನು ನಮ್ಮನೆ ಯುವರಾಣಿ ಮಾಡಿದಾಗ ಅವಾಗ ನಾವು ಯಾರನ್ನೋ ರೀಪ್ಲೇಸ್ ಮಾಡಿದ್ವಿ, ತುಂಬ ಒಂದು ಫೇಮಸ್ ಪೇರ್ನ ರೀಪ್ಲೇಸ್ ಮಾಡಿದ್ವಿ, ಅನಿಮೀರಾ ಅಂತ. ಸೊ ಅವ್ರ ಫ್ಯಾನ್ಸ್ ಎಲ್ಲ ನಮ್ಗೆ ತುಂಬ ಟ್ರೋಲ್ ಮಾಡಿದ್ರು. ನನ್ಗೆ ಸ್ಟಾರ್ಟಿಂಗಲ್ಲಿ ಫಸ್ಟ್ ಟೈಮ್ ಲೈಫಲ್ಲಿ ನಂಗೆ ನೆಗೆಟಿವಿಟಿ ಬಂದಿದ್ದು. ಸ್ಟಾರ್ಟಿಂಗಲ್ಲಿ ಯಾಕೆ ಗುರು, ನಾನು ಆಡಿಷನ್ ಮಾಡಿ ಐದು ವರ್ಷ ಆಡಿಷನ್ ಮಾಡಿದ್ದೆ ನಾನು ಕಲರ್ಸ್ ಅವ್ರಿಗೆ. ಐದು ವರ್ಷ ಆದಮೇಲೆ ನನಗೊಂದು ಚಾನ್ಸ್ ಸಿಕ್ಕಿತ್ತು ನಮ್ಮನೆ ಯುವರಾಣಿ ಹೀರೋ ಆಗೋಕ್ಕೆ. ನಾನು ಇಷ್ಟು ಕಷ್ಟಪಟ್ಟು ಇಲ್ಲಿ ಬಂದಿದ್ದೀನಿ, ಯಾಕೆ ಇಷ್ಟು ಟ್ರೋಲ್ ಮಾಡ್ತಾ ಇದ್ದಾರೆ, ಯಾಕೆ ಇಷ್ಟು ನನಗೆ ಹೇಟ್ ಕೊಡ್ತಾ ಇದ್ದಾರೆ ಅಂತ. ಆಮೇಲೆ ನನಗೆ ರಿಯಲೈಸ್ ಆಗಿದ್ದು, ಈ ಅಡ್ಮಿನ್ಸ್ ಯಾರ್ಯಾರಿದ್ದಾರೆ ಫ್ಯಾನ್ ಪೇಜಸ್ ಅವರು, ಅವ್ರ fan pages, they're all very young people, ಚಿಕ್ಕ ಹುಡುಗರು ಅವರು. ಆ್ಯಂಡ್ ಅವ್ರಿಗೇನು ಆ ವಿಷಯ ಇಲ್ಲ ದಟ್ ಇವ್ರನ್ನ ಅಟ್ಯಾಕ್ ಮಾಡಬೇಕು, ಇವ್ರಿಗೆ ಬೇಜಾರು ಮಾಡಬೇಕು ಅಂತ. ಏನೋ ಅವ್ರ ಫ್ಯಾನ್ ಪೇಜ್ ನೆಡ್ಸಕ್ಕೆ ಏನೋ ಮಾಡ್ತಾ ಇದ್ದಾರೆ, ಅವರು ಟ್ರೋಲ್ ಪೇಜ್ ನೆಡ್ಸಕ್ಕೆ ಏನೋ ಮಾಡ್ತಾ ಇದ್ದಾರೆ.
ಓಕೆ
ಆ್ಯಂಡ್ ಕೆಲವು ಟ್ರೋಲ್ಸ್ ನಂಗೆ ತುಂಬ ಫನಿ ಅನ್ಸುತ್ತೆ. ಯಾವುದೋ ಟ್ರೋಲ್ ಏನಾಗಿತ್ತು, ಅದೇ ಈ ಬಾತ್ರೂಮ್ ಇನ್ಸಿಡೆಂಟ್ಗೆ Sudeep sir ನನಗೆ ಅಂದರೆ ಟ್ರೋಲ್ ಮಾಡಿರೋದು, ಯಾವುದೋ ಇದು ತೊಗೊಂಡು ಹೊಡಿತಾ ಇದ್ದಾರೆ, ದೊಣ್ಣೆ ತೊಗೊಂಡು ನಂಗೆ ಹೊಡಿತಾ ಇದ್ದಾರೆ.
okay
ನಂಗೆ ತುಂಬ ಫನಿ ಅನಿಸ್ತು.
okay
ಅಂದರೆ ನಾನು ಮೀಮ್ಸ್ ಮಾಡ್ತಾ ಇದ್ದೆ ಮುಂಚೆ, ಆ್ಯಂಡ್ ನನಗೂ ಒಂದು ತುಂಬ ಡಾರ್ಕ್ ಸೆನ್ಸ್ ಆಫ್ ಹ್ಯೂಮರ್ ಇದೆ. ಇದನ್ನ ಯಾವುದೋ ಹೇಳ್ಬಿಟ್ಟು ಸಿಗಾಕೊಂಡಿದ್ದೀನಿ ನಾನು. I don't know ಅದು ಬಂದಿದೆಯೋ ಇಲ್ವೋ.
okay
ನಂಗೆ ಒಂದು ಸೆನ್ಸ್ ಆಫ್ ಹ್ಯೂಮರ್ ಇದೆ. ಸೊ ಒಂದೊಂದು ಟ್ರೋಲ್ ನಂಗೆ ತುಂಬ ಫನಿ ಅನ್ಸುತ್ತೆ.
okay
ತೀರಾ ಪರ್ಸ್ನಲ್ ಫ್ಯಾಮಿಲಿ ವಿಷಯ ಎಲ್ಲ ತಕ್ಕೊಂಡು ಮಾತಾಡೋದು ನಂಗೆ ಸ್ವಲ್ಪ ಬೇಜಾರಿದೆ. But it's all right.
okay
Positive ಎಲ್ಲಿರುತ್ತೋ ಅಲ್ಲಿ ನೆಗೆಟಿವ್ ಇರುತ್ತೆ. ಆ್ಯಂಡ್ ಅದನ್ನು ಒಪ್ಕೊಳ್ಳೋದು ನಾವು ಪಬ್ಲಿಕ್ ಸ್ಪೇಸಲ್ಲಿರೋರು ನಾವು ಒಪ್ಕೊಳ್ಳೇಬೇಕು.
ಹ್ಞೂ
ಅದು ಒಪ್ಕೊಂಡಿಲ್ಲ ಅಂದರೆ ನಮ್ಮದೇ ದಡ್ತನ. You have to just accept it ಅಷ್ಟೆ.
ನಿಮ್ಮನ್ನು ಪ್ರೀತಿಸಿ ಇಷ್ಟು ದಿನ bigg boss ಮನೆ ಒಳಗಡೆ ಇರೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಹ್ಞೂ ಸೊ ಯಾರ್ಯಾರು ನನಗೆ ಅಂದರೆ ನಾನು ಪ್ರತಿ ವಾರ ಸೇಫ್ ಆದಾಗ ನನ್ನ ಫ್ಯಾನ್ಸ್ಗೆ, ಫ್ಯಾನ್ ಪೇಜಸ್ಗೆ ತುಂಬ thank ಮಾಡಿದ್ದೀನಿ.
ಹ್ಞೂ
ಏನಾಗುತ್ತೆ ಅಂದರೆ, ಒಬ್ಬ ಮನುಷ್ಯನ ಬಗ್ಗೆ ಬರೀ ಪಾಸಿಟಿವೇ ಆಗಿದ್ದಾಗ ಅವನನ್ನು ಸಪೋರ್ಟ್ ಮಾಡೋದು ಈಸಿ ಆಗುತ್ತೆ. ಬಟ್ ಒಬ್ಬ ಮನುಷ್ಯನ ಬಗ್ಗೆ ನೆಗೆಟಿವ್ ಆಗಿದ್ದಾಗ ನೀವು ಯಾರೋ ಅವ್ನು ಸಪೋರ್ಟ್ ಮಾಡ್ತೀವೋ ನಿಮಗೂ ಹೀಟ್ ಬರುತ್ತೆ. ಅವ್ರು ನಿಮ್ಮನ್ನು ಅಟ್ಯಾಕ್ ಮಾಡ್ತಾರೆ, ಇಂಥವ್ರನ್ನ ಸಪೋರ್ಟ್ ಮಾಡ್ತಾ ಇದೀರಲ್ಲ ಅಂತ. ಸೊ ಒಂದಷ್ಟು ಜನ ನನ್ನ ನೆಗೆಟಿವ್ ಆಗಿ ನನ್ನ ವಿರುದ್ಧ ನಿಂತಾಗ ಯಾರ್ಯಾರು ನನ್ನ ಪರವಾಗಿ ನಿಂತಿದ್ರೋ ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಆ್ಯಂಡ್ ಅವ್ರಿಗೆ ನನ್ನ ಹೊರಗಡೆ ಬಂದ ತಕ್ಷಣ ಫ್ಯಾನ್ ಪೇಜಸ್ ಜೊತೆ ಎಲ್ಲ ಒಂದಷ್ಟು ವಿಡಿಯೋ ಕಾಲ್ಸ್ ಮಾಡಿದ್ದೀನಿ.
ಹ್ಞೂ
ಆ್ಯಂಡ್ ಅವ್ರು ಏನು ಪ್ರೀತಿ ಕೊಟ್ಟಿದ್ದಾರೆ ಅದನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ಉಳ್ಸ್ಕೋತೀನಿ.
ಹ್ಞೂ
ಆ್ಯಂಡ್ ಇದಿಷ್ಟು ಒಂದು ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ. ನಾನು ಈಗ ಇಂಡಸ್ಟ್ರಿಲಿ ಕಂಡುಬಿಡ್ತಾ ಇದ್ದೀನಿ.
ಹೌದು ಹೌದು
bigg boss ನಿಮ್ಮೆಲ್ಲರಿಗೂ ಪರಿಚಯ ಆಗಿದ್ದೀನಿ. ಇನ್ನೂ ಅಚೀವ್ ಮಾಡೋದು ಸುಮಾರಿದೆ.
ಓಕೆ
ಆ್ಯಂಡ್ ಪ್ರಾಬಬ್ಲಿ ಮುಂದೆ ಹೋಗ್ತಾನೋ ಹೇಟ್ ಬಂದೇ ಬರುತ್ತೆ.
ಓಕೆ ಹೌದು.
ಯಾರಿಗೆ ಬಿಟ್ಟಿಲ್ಲ ಹೇಳಿ? ನೀವು ಏನೇ ಮಾಡಿದ್ರು, ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು, ಕೆಟ್ಟ ಕೆಲಸ ಮಾಡಿದ್ರು ಹೇಟರ್ಸ್ ಇದ್ದೇ ಇರ್ತಾರೆ.
ಓಕೆ
ಸೊ ಹೇಟ್ ಲವ್ ಎರಡೂ ಇರಬೇಕು, ಆವಾಗಲೇ ಲೈಫ್.
ಓಕೆ
ಈ ಚೈನೀಸ್ ಇದ್ರಲ್ಲಿ ಇರುತ್ತೆ ನೋಡಿ, black and white, yin yang ಅಂತಾರೆ.
okay ಓಕೆ
ಅದೆರಡು ಮಿಕ್ಸ್ ಆದ್ರೇನೆ ಲೈಫ್. ಬರೀ ಪಾಸಿಟಿವ್, ಎಳ್ಳು ಬೆಲ್ಲ ಎರಡೂ ಇರಬೇಕು.
ಹ್ಞೂ
ಸೊ ಪ್ರೀತಿ ಮಾಡೋರು, ದ್ವೇಷ ಮಾಡೋರು ಇಬ್ಬರು ಇದ್ರೇನೆ ನಾವು ಎಲ್ಲ ಹೋಗ್ತಾ ಇದೀವಿ ಲೈಫಲ್ಲಿ ಅಂತ. ಇಲ್ಲಾಂದ್ರೆ ನಿಂತು ನೀರಾಗ್ಬಿಟ್ಟಿದೀವಿ ಅಂತ.
ಇನ್ನೊಂದು ಎರಡು ಪ್ರಶ್ನೆಗಳು ನನ್ನ ಹತ್ರ ಇದೆ.
ಹ್ಮ್ ಹೇಳಿ.
ಅಂದರೆ ಇವರು vartur santosh ಅವರು ಕ್ಯಾಪ್ಟನ್ ಆಗಬೇಕು ಅಂತ ಯೋಚನೆ ಮಾಡಿದಾಗ ನೀವೊಂದು ಸಂತೋಷ್ ಅವರು ಇವರು ತುಕಾಲಿ ಸಂತೋಷ್ ಸಂತೋಷ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಒಬ್ಬನ ರೈತನ ಕ್ಯಾಪ್ಟನ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾತಾ ಮಾಡಿದೆ ಅಂದರೆ ಒಂದು ಅದನ್ನ ಸೇವ್ ಮಾಡಿದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಅದ್ರ ಬಗ್ಗೆ ಯಾವ ಥರ ಥಾಟ್ ಯಾಕೆ ಬಂತು, ಏನು ಮಾಡಿದ್ರಿ?
ಸೊ vartur santosh ಅವರು ಸ್ಟಾರ್ಟಿಂಗಲ್ಲಿ ಇದ್ದಿದ್ದಕ್ಕೂ ಕೊನೆಯಲ್ಲಿ ಅಂದ್ರೆ ಈಗಿರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ
ಅಂದ್ರೆ ಅವ್ರು ಸ್ಟಾರ್ಟಿಂಗಲ್ಲಿ ಅವ್ರಿಗೇನು ತೀರಾ ಬೇಕಾಗಿರಲ್ಲ, ಈ ಗೇಮ್ ಆಡ್ಬೇಕು ನಾನು ಗೆಲ್ಬೇಕು ಅಂತ ನಂಗೆ ಅವ್ರ ಛಲ ಕಣ್ ಕಂಡೇ ಇಲ್ಲ.
ಹ್ಞೂ
ನನ್ಗೆ ಯಾವ ಥರ ಜನ ಇಷ್ಟ ಆಗ್ತಾರೆ ಅಂದ್ರೆ ಅವ್ರಿಗೊಂದು ಛಲ ಇರಬೇಕು, ಈ ಗೇಮ್ ಗೆಲ್ಲೇಬೇಕು ನಾನು, ನಾನು ಕ್ಯಾಪ್ಟನ್ ಆಗ್ಬೇಕು, ನಾನು ರಕ್ತ ಕೊಟ್ಟಾದ್ರೂ ಕ್ಯಾಪ್ಟನ್ ಆಗ್ತೀನಿ, ಜೀವ ಕೊಟ್ಟಾದ್ರೂ ಈ ಗೇಮ್ ಗೆಲ್ತೀನಿ ಅಂತ. ಆ ಛಲ ಒಂದು ಪಾಯಿಂಟ್ ಆದ್ಮೇಲೆ ನಂಗೆ ಅವರಲ್ಲಿ ಕಾಣಕ್ ಸ್ಟಾರ್ಟ್ ಆಯ್ತು. ಆಮೇಲೆ ನಾನು ಒಂದು ಅಂದ್ರೆ ಒಂದು ರೈತರ ಬ್ಯಾಕ್ಗ್ರೌಂಡ್ ಇಂದಾನೆ ಬಂದವನು.
ಓಕೆ.
ಅಂದ್ರೆ ನಮ್ಮಪ್ಪನೂ ಇದ್ ಮಾಡಿದ್ದಾರೆ, ಅಂದ್ರೆ ಅವ್ರದ್ದು ಜಮೀನಿತ್ತು, ಅವರು ಅಲ್ಲಿ ಇದ್ ಮಾಡಿದ್ದಾರೆ. ನಮ್ಮ ತಾತ ಎಲ್ಲ ರೈತರೇ, ನಮ್ಮ ಅಮ್ಮನ ಅಪ್ಪ ಎಲ್ಲ ರೈತರೇ.
ಓಕೆ.
ಸೊ ಆ ಒಂದು ಇದು ಅಟ್ಯಾಚ್ಮೆಂಟ್ ಇತ್ತು ನನ್ಗೆ. ಅದೆಲ್ಲೋ ಅವ್ರ ಆಪೋಸಿಟ್ ಟೀಮಲ್ಲಿದ್ರು, ನಾನು ಈ ಟೈಮಲ್ಲಿ ಇದ್ದೆ ಅಂತ ಕನೆಕ್ಷನ್ ಬ್ರೇಕ್ ಆಗಿತ್ತು.
ಹ್ಞೂ ಹ್ಞೂ
ನೀವು ಫಸ್ಟ್ ವಾರ ನೋಡಿದ್ರೆ ನಾನು ತುಕಾಲಿ ವರ್ತೂರೆಲ್ಲ ಒಟ್ಟಿಗೆ ಕೂತ್ಕೊಂಡು ಕಾಮಿಡಿ ಮಾಡ್ತಾ ಇದ್ವಿ.
ಓಕೆ.
ಆ ಕಾಮಿಡಿಯಿಂದ ಸಿಗಾಕೊಂಡ್ವಿ, ಅದು ಬೇರೆ ವಿಷಯ. ಬಟ್ ಆ ಅಟ್ಯಾಚ್ಮೆಂಟ್ ಯಾವತ್ತೂ ಇತ್ತು. ಮತ್ತೆ ನಂಗೆ ಮನೇಲಿ ಮುಗ್ದಿರು ಅಂತ ಯಾರಾದ್ರೂ ಅನ್ಸಿದ್ರೆ, ಇನ್ನಸೆಂಟ್ ಅಂತ ಯಾರಾದ್ರೂ ಅನ್ಸಿದ್ರೆ ವರ್ತೂರ್ ಅವ್ರು.
ಓಕೆ.
ಅವರು ಏನು ಕಪಟ ಇಲ್ಲ ಆ ಮನುಷ್ಯನಲ್ಲಿ ಅಂತ ನಂಗೆ ಅನ್ಸುತ್ತೆ.
ಹೌದು. ಹ್ಞೂ
ಆ್ಯಂಡ್ ಆ ಇದನ್ನ ಅಂದ್ರೆ ರೈತ ಪ್ರತಿನಿಧಿಯಾಗಿ ಆ ಸೆಕ್ಟರ್ನ, ಆ ಕಮ್ಯುನಿಟಿನ ಪ್ರೆಸೆಂಟ್ ಮಾಡೋರು ಯಾರೂ ಇಲ್ಲ.
ಹ್ಞೂ
ಆ್ಯಂಡ್ ಅವ್ರು ತುಂಬಾ ಒಳ್ಳೆ ಪ್ರತಿನಿಧಿ. ಆ್ಯಂಡ್ ಅವ್ರು ಗೆದ್ರೆ ಎಲ್ಲೋ ಅವ್ರ ಕ್ಯಾಪ್ಟನ್ ಆದ್ರೆ ಆ ಕಮ್ಯುನಿಟಿ ಅವ್ರಿಗೆಲ್ಲ ಖುಷಿ ಆಗುತ್ತೆ. ಆ್ಯಂಡ್ ಆ ರೂರಲ್ ಆಡಿಯನ್ಸ್ಗೆ, ಸೊ ನಾವೆಲ್ಲ ಇದೀವಲ್ಲ, ನಾವು ಮಾತಾಡೋ ರೀತಿ ಇರ್ಬೋದು, ನಾವು ನೆಟ್ಕೊಳ್ಳೋ ರೀತಿ ಎಲ್ಲೋ ಅವ್ರಿಗೆ ಸ್ವಲ್ಪ ಡಿಸ್ಕನೆಕ್ಟ್ ಇರುತ್ತೆ.
ಹೌದು.
ಬಟ್ ಅವ್ರು ಮಾತಾಡೋ ರೀತಿ ಅಂದ್ರೆ ನಮ್ಮಲ್ಲಿ ಒಬ್ರು ಅಂತ ಅನ್ಸ್ತಾರೆ ಅವ್ರಿಗೆ.
ಹ್ಞೂ ಹ್ಞೂ
ವರ್ತೂರ್ ಅವ್ರಿಗೆ ವರ್ತೂರ್ ಅವ್ರಿಗೆ ಪ್ರಾಬಬ್ಲಿ ಅಷ್ಟು ವೋಟ್ಸ್ ಬೀಳಕ್ ಕಾರಣನೂ ಅದೇ.
ಹೌದು.
ಅಂದ್ರೆ ಅವ್ರು ತೀರಾ ಪಾಲಿಶ್ಡ್ ಆಗಿ ಮಾತಾಡಲ್ಲ, ಮನೇಲಿ ಹೇಗ್ ಮಾತಾಡ್ತಾರೋ ಹಂಗೆ ಮಾತಾಡ್ತಾರೆ.
ಹ್ಞೂ
ಸೊ ಅವ್ರಿಗೆ ಒಂದು ವಿನ್ ಬೇಕು, ಅವರು ಅಷ್ಟು ವಾರದಿಂದ ಕ್ಯಾಪ್ಟನ್ ಆಗ್ಬೇಕು ಆಗ್ಬೇಕು ಅಂತ ಅಂತ ಇದ್ರು.
ಹ್ಞೂ ಓಕೆ.
ಅಂಡ್ ಅವರ ಟೀಮ್ ಲೀಡರು ಆಗಿದ್ರು. ಅಂಡ್ ಟೀಮ್ ಲೀಡರ್ ಆಗಿ ಚೆನ್ನಾಗಿ ಕೆಲಸ ಮಾಡಿದ್ರು.
ಹೌದು.
ಅಂದ್ರೆ ಆಮೇಲೆ ನಾನು ಒಂದಷ್ಟು ವಿಷಯಗಳು ಹೇಳ್ದೆ ಅವ್ರಿಗೆ. ನಾನು ಡಬ್ ನಂದು ಕ್ಯಾಪ್ಟನ್ಸಿ ಇದ್ದಾಗ ಒಂದು ಅವರು ಟೀಮ್ ಅವರು ಕಾರ್ತಿಕ್ಕಿಗೆ ಸಂಗೀತಗೆ ಮೊಟ್ಟೆ ಹೊಡಿಬೇಕು ಅಂತ ಇದ್ರು.
ಹ್ಞೂ ಹ್ಞೂ
ನಾನು ವರ್ತೂರ್ ಸರ್ ಇದು ಬೇಡ, ತುಂಬ ಕೆಟ್ಟದಾಗ ಕಾಣತ್ತೆ, ಸ್ಕ್ರೀನ್ ಮುಂದೆ ಹಿಂಗೆ ಮೊಟ್ಟೆ ಹೊಡಿಯೋದು ಮುಖಕ್ಕೆ ಅಷ್ಟು ಹೆಲ್ತಿಯಾಗಿ ಕಾಣಲ್ಲ, ಬೇಡ ಅಂತೆ. ಅವ್ರು ಇಮಿಡಿಯೇಟ್ ಆಗಿ ಆ ಸಜೆಷನ್ನ ತಗೊಂಡು ಬೇಡ ಸರ್ ಅಂತ ಹೇಳ್ಬಿಟ್ಟು ಸರಿಯಾದರು.
ಹ್ಞೂ ಹ್ಞೂ
ಸೊ ನನಗೆ ಅವರಲ್ಲಿ ಒಂದಷ್ಟು ಒಳ್ಳೆತನ ಕಂಡಿತ್ತು. ಇದು ಸೇರಿ ನಾನು ಆ ಅವರು ಒಬ್ರು ರೈತರು ಇಲ್ಲಿ ಕ್ಯಾಪ್ಟನ್ ಆದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರನ್ನ ಚೂಸ್ ಮಾಡಿದೆ, ವಿತ್ ಮೈಕಲ್ ಆಫ್ ಕೋರ್ಸ್.
ಹ್ಞೂ ಒಂದು ಒಳ್ಳೆ ಯೋಚನೆ.
ಹ್ಮ್ ಹ್ಮ್
ಮತ್ತು ಇನ್ನೊಂದು vartur santosh ಅವ್ರದ್ದು ಒಂದು ಇನ್ಸಿಡೆಂಟ್ ನಡೆದಿತ್ತು.
ಹ್ಮ್
ಅಂದರೆ ನೀವು ಹೊರಗೆ ಬಂದಮೇಲೆ ನೋಡಿರ್ಬೋದು ಅದನ್ನು, ಅದ್ರ ಬಗ್ಗೆನೂ ನಿಮ್ಗೆ ಅಲ್ಲಿ ಒಳಗಡೆ ಇದ್ದಾಗ ಏನಾದ್ರು ಸೆನ್ಸ್ ಆಗಿತ್ತು ಅದ್ರ ಬಗ್ಗೆ?
ಹ್ಮ್ ಹ್ಮ್